ಒಂದೇ ಪಕ್ಷದ ಶಾಸಕರು ಹೊಡೆದಾಡಿದ್ದು ತಪ್ಪು. ಇತಿಹಾಸದಲ್ಲಿ ಇಂತಹ ಘಟನೆ ನಡೆದಿರಲಿಲ್ಲ. ನಾನು ಭೀಮಾ ನಾಯಕ್ ಚಳ್ಳಕೆರೆ ಶಾಸಕ ರಘುಮೂರ್ತಿಗಳ ಜಗಳ ಬಿಡಿಸಿದ್ದೆವು. ಇಲ್ಲ ಅಂದಿದ್ರೆ ತುಂಬಾ ಅನಾಹುತ ಆಗುತ್ತಿತ್ತು. ಯಾವ ಕಾರಣಕ್ಕೆ ಹೊಡೆದ್ರು ಎನ್ನುವುದು ಗೊತ್ತಿಲ್ಲ. anand singh ಮೇಲಿನ ಹಲ್ಲೆ ಕುರಿತು ramappa ಹೇಳಿಕೆಯನ್ನ ನೀಡಿದ್ದಾರೆ. ಒಂದೇ ಪಕ್ಷದ ಶಾಸಕರು ಹೊಡೆದಾಡಿದ್ದು ತಪ್ಪು. ಇತಿಹಾಸದಲ್ಲೇ ಇಂತಹ ಘಟನೆ ನಡೆದಿರಲಿಲ್ಲ. ನಾನು ಭೀಮಾ ನಾಯಕ್ ಚಳ್ಳಕೆರೆ ಶಾಸಕ ರಘುಮೂರ್ತಿ ಜಗಳ ಬಿಡಿಸಿದೆವು. ಇಲ್ಲ ಅಂದಿದ್ರೆ ತುಂಬಾ ಅನಾಹುತ ಆಗುತ್ತಿತ್ತು. ಯಾವ ಕಾರಣಕ್ಕೆ ಹೊಡೆದ್ರು ಎನ್ನುವುದು ಗೊತ್ತಿಲ್ಲ ಅಂತ ಹೇಳಿದ್ದಾರೆ. anand singh ಮೇಲಿನ ಹಲ್ಲೆ ಕುರಿತು ramappa ಹೇಳಿಕೆಯನ್ನ ನೀಡಿದ್ದಾರೆ. ಒಂದೇ ಪಕ್ಷದ ಶಾಸಕರು ಹೊಡೆದಾಡಿದ್ದು ನಿಜಕ್ಕೂ ತಪ್ಪು. ಇತಿಹಾಸದಲ್ಲೇ ಇಂತಹ ಯಾವುದೇ ಘಟನೆಗಳು ಇಲ್ಲಿವರೆಗೂ ನಡೆದಿರಲಿಲ್ಲ, ನಾನು ನೋಡಿರ್ಲಿಲ್ಲ. ನಾನು ಭೀಮಾ ನಾಯಕ್ ಚಳ್ಳಕೆರೆ ಶಾಸಕ ರಘುಮೂರ್ತಿ ಜಗಳವನ್ನ ಬಿಡಿಸಿದೆವು. ಇಲ್ಲ ಅಂದಿದ್ರೆ ತುಂಬಾ ದೊಡ್ಡ ಅನಾಹುತ ಆಗ್ತಿತ್ತು. ಯಾವ ಕಾರಣಕ್ಕೆ ಹೊಡೆದ್ರು, ಯಾಕೆ, ಏನಕ್ಕೆ ಜಗಳ ಆಯ್ತು ಅನ್ನೋದ್ರ ಬಗ್ಗೆ ನಂಗೆ ಯಾವುದೇ ರೀತಿ ಗೊತ್ತಿಲ್ಲ. anand singh ಮೇಲಿನ ಹಲ್ಲೆ ಕುರಿತು ramappa ಹೇಳಿಕೆಯನ್ನ ನೀಡಿದ್ದಾರೆ. ಓಕೆ, anand singh ಅವರ ಜಗಳದ ವಿಚಾರವಾಗಿ ramappa ಅವರು ರಿಯಾಕ್ಟ್ ಮಾಡಿದ್ದಾರೆ. ಒಂದೇ ಪಕ್ಷಕರು ಶಾಸಕರು ಹೊಡೆದಾಡಿದ್ದು ತಪ್ಪು. ಸಾಮಾನ್ಯವಾಗಿ ಒಂದು ಪಕ್ಷ ಅಂದ್ರೆ ಸಹಜವಾಗಿ ಅಸಮಾಧಾನ ಇರುತ್ತೆ. ಆದ್ರೆ ಈ ರೀತಿ ಗಲಾಟೆ ಮಟ್ಟಕ್ಕೆ ಬರುತ್ತೆ ಅಂತ, ಹಲ್ಲೆ ಮಟ್ಟಕ್ಕೆ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಇತಿಹಾಸದಲ್ಲೇ ಇಂಥ ಘಟನೆ ನಡೆದಿರ್ಲಿಲ್ಲ. ನಾನು ಭೀಮಾ ನಾಯಕ ಚಳ್ಳಕೆರೆ ಶಾಸಕ ರಘುಮೂರ್ತಿ ಜಗಳವನ್ನ ಬಿಡಿಸಿದೆವು. ಇಲ್ಲ ಅಂದಿದ್ರೆ ನಿಜಕ್ಕೂ ಒಂದು ದೊಡ್ಡ ಅನಾಹುತ ಆಗ್ತಾ ಇತ್ತು ಅವತ್ತು. ಯಾವ ಕಾರಣಕ್ಕೆ ಅವರು ಹೊಡೆದ್ರು ಎನ್ನುವುದು ಕೂಡ ಗೊತ್ತಿಲ್ಲ. ಬಟ್ ಜಗಳ ಮಾತ್ರ ದೊಡ್ಡ ಮಟ್ಟಿಗೆ ಆಯ್ತು. ನಾವು ಅದನ್ನ ಬಿಡಿಸಿದ್ವಿ. ಇಲ್ಲಂದ್ರೆ ಅದಿನ್ನೂ ದೊಡ್ಡ ಮಟ್ಟಿಗೆ ದೊಡ್ಡ ಇಂಜುರಿನೇ ಆಗ್ತಾ ಇತ್ತು. anand singh ಮೇಲಿನ ಹಲ್ಲೆ ಕುರಿತು ramappa ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ಅವರು ರೂಮು ಬೇರೆ, ನಮ್ಮ ರೂಮ್ ಬೇರೆ, ಸ್ವಲ್ಪ ದೂರ ದೂರ ಇದ್ದವು. ಬಟ್ ಅವ್ರು ಗಲಾಟೆ ಸ್ವಲ್ಪ ಸ್ವಲ್ಪ ಗಲಾಟೆ ಕೇಳೋದು, ನಾವು ಕದ ಹಾಕಿದ್ಮೇಲೆ ಮತ್ತು ಗಲಾಟೆ ಜೋರಾದ ಮೇಲೆ ನಾವು ಎದ್ದು ಹೋದ್ವಿ. ಎದ್ದು ಹೋದ ಮೇಲೆ ನಾವು ಮತ್ತು ನಮ್ಮ ಚಳ್ಳಕೆರೆ ಶಾಸಕರು ರಘುಮೂರ್ತಿ ಅಂತಂದು ಅವರು ನಾವು ಬರೋದ್ರೊಳಗೆ ಅವರು ಬಿಡ್ಸೋಕೆ ಪ್ರಯತ್ನ ಮಾಡ್ಯಾರ, ಬಿಟ್ಟಿಲ್ಲ. ಆಮ್ಯಾಕೆ ಮತ್ತು ನಾನು ಹೋದೆ ಅಲ್ಲಿಗೆ. ಅವಾಗ ಇವರಿಗೆ anand singh ಹೋಗಿ ಹೊಡಿತಿದ್ರು ಅವರು, ಯಾರು ಗಣೇಶ್ ಅನ್ನೋರು ಕಂಪ್ಲಿ ಶಾಸಕರು. ಮತ್ತು ನಾನು ಹೋಗಿ ಬಿಡಿಸಿ ಮತ್ತು ಅಷ್ಟೊತ್ತಿಗೆ ಬಿಡಿಸೋತ್ತಿಗೆ ಮತ್ತು ಅವರು anand singh ಅವರು ಜಲ್ದಿ ಹತ್ಲಾಗಿತ್ತ ಹೋಗಿ ಸರಗಾದರು. ಬಟ್ ಹೊಡೆದ್ರು ಅವರು, ಯಾರು ಗಣೇಶ್ ಅವರಿಗೆ ಭಾಳ ಹೊಡೆದ್ರು. ಅದು ನಾವು ಅಲ್ಲಿದ್ದಾಗ ಬಿಡಿಸಿ ಕಳಿಸಿ ಕೊಟ್ಟದ್ದು ಅಷ್ಟು. ಗಲಾಟೆ ಏನಾಯಿತು ಗೊತ್ತಿಲ್ಲ. ಅವ್ರ ರೂಮ್ನ್ಯಾಗ ಕುಂತಿದ್ರು ಅವರು. ಭೀಮಾ ನಾಯ್ಕ, anand singh ಮತ್ತು ಇವರು ಯಾರು ಗಣೇಶ್. ಅವಾಗ ಗಲಾಟೆ ಆಗಕ್ಕೆ ಜೊತೆಗಿದ್ದಿಲ್ಲ. ಫಸ್ಟಿಗೆ ಊಟ ಗೀಟಕ್ಕೆ ಹೋದಾಗ ಜೊತೆಗಿದ್ವಿ. ಆಮೇಲೆ ಅದು ರಾಜಕೀಯ ಸ್ವಲ್ಪ ಮಾತಾಡಿದ್ವಿ. ಅಂಬ ರೂಮ್ನ್ಯಾಗ ನಾವು ಇರಲಿಲ್ಲ. ರೂಮ್ನ್ಯಾಗ ಭೀಮಾ ನಾಯ್ಕ, anand singh ಮತ್ತು ಇವರು ಗಣೇಶ, ಇವ್ರು ಮೂವರಿದ್ದರು. ನಾವೆಲ್ಲ ಉಂಡು ಮಂದ್ಕೆ ನಾವು ಎದ್ದಾಗ ಸುಮಾರು 5 ಗಂಟೆ, 5 ಗಂಟೆ ಆದರೂ ಇನ್ನು ಹೊಡೆದಾಡಕತ್ತಿದ್ರು ಅವರು. ಹೊಡೆದಾಡಿದಾಗ ನಾವು ಹೋಗಿ ಬಿಡಿಸಿ ಕಳಿಸಿದ್ರು ಅಷ್ಟೇ. ಇಲ್ಲ, ಅದ್ರದ್ದು ಅವ್ರ ಮೂವರಿಗೆ ಗೊತ್ತು, ಯಾರು anand ಸಿಂಗಿಗೂ ಮತ್ತು ಗಣೇಶಿಗೂ ಭೀಮಾ ನಾಯ್ಕ ಮೂವರಿಗೆ ಗೊತ್ತದು. ಅದು ನಮಗೆ ಗೊತ್ತಿಲ್ಲ. ಅದು ರೂಮ್, ಅವರು ರೂಮು ಬೇರೆ, ನಮ್ಮ ರೂಮ್ ಬೇರೆ, ಸ್ವಲ್ಪ ದೂರ ದೂರ ಇದ್ದವು. ಬಟ್ ಅವ್ರ ಗಲಾಟೆ.
ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರವೀಣ್ ಕುಮಾರ್. ಎಸ್ ಪ್ರವೀಣ್, ಅವರ ಹೇಳಿಕೆಯನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಬಹಳ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ. ಎಲ್ರಿಗೂ ಗೊತ್ತು ಗಲಾಟೆ ಆಗಿದೆ, ಇವಾಗ anand singh ಅವರು ತುಂಬಾ ಇಂಜರ್ಡ್ ಆಗಿದ್ದಾರೆ ಅಂತ. ಆದ್ರೆ ಯಾಕಾಗಿ ಗಲಾಟೆ ಆಯ್ತು ಅನ್ನೋದ್ರ ಬಗ್ಗೆ ಯಾರು ಕೂಡ ಬಿಟ್ಕೊಡ್ತಾ ಇಲ್ಲ. ಬಟ್ ಹರಿಹರ ಶಾಸಕರ ಹೇಳಿಕೆಯನ್ನ ನೋಡ್ತಾ ಇದ್ರೆ ನಿಜಕ್ಕೂ ಒಂದು ದೊಡ್ಡ ಮಟ್ಟಿಗೆ ಆಗಿತ್ತು, ಅವರ ನಡುವೆ ಯಾಕೆ ಗಲಾಟೆ ಶುರುವಾಯ್ತು ಅನ್ನೋದು ಅವ್ರಿಗೂ ಕೂಡ ಗೊತ್ತಿಲ್ಲ. ಬಟ್ ಇನ್ನೂ ಜಾಸ್ತಿ ದೊಡ್ಡದೇ ಆಗ್ತಾ ಇತ್ತು, ಸೀರಿಯಸ್ ಆಗ್ತಾ ಇತ್ತು ಇಶ್ಯೂ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮುಂದೆ ಗೊತ್ತಾಗತ್ತೆ, ಆ ವಿಚಾರ ಎಲ್ಲ ತನಿಖೆ ಕೂಡ ಮಾಡ್ಬೇಕಾಗತ್ತೆ ಅಲ್ವಾ?
ಹೌದು ದಿವ್ಯಾ, ಏನಂದ್ರೆ ರೆಸಾರ್ಟ್ ನಲ್ಲಿ ನಡೆದಂತ ಅಂದ್ರೆ egalton resort ನಲ್ಲಿ ನಡೆದಂತ ಏನು ಶಾಸಕರ ನಡುವಿನ ಗಲಾಟೆಗೆ ಸಂಬಂಧಪಟ್ಟಂತೆ ಏನು ಹರಿಹರ ಶಾಸಕರಾದಂತಹ ಏನು ರಾಮಪ್ಪನವರು ಒಂದು ಹೇಳಿಕೆ ನೀಡಿರುವಂತದ್ದು. ಅಂದ್ರೆ ಶಾಸಕರಾದಂತಹ ಶಾಸಕರ ಅಂದ್ರೆ ಇಬ್ರು ಏನು anand singh ಮತ್ತೆ ಏನು ಗಣೇಶ್ ಅವರು ಇವರಿಬ್ರು ಸಹ ಹೊಡೆದಾಡ್ಕೊಂಡಂತಹ ಸಂದರ್ಭದಲ್ಲಿ ನಾವು ಅಲ್ಲೇ ಪಕ್ಕದ ರೂಮ್ ನಲ್ಲೇ ಇದ್ವಿ. ಗಲಾಟೆ ವಿಪರೀತವಾಗಿ ಕೇಳಿದ ನಂತರ ನಾನು, ರಘುಮೂರ್ತಿ ಮತ್ತೆ ಭೀಮಾ ನಾಯ್ಕ ನಾವು ಹೋಗಿ ಒಂದು ಜಗಳ ಬಿಡಿಸಿದ್ವಿ. ಹಾಗಾಗಿ ಒಂದು ಜಗಳ ಒಂದು ತಹಬದಿಗೆ ಬಂತು. ಒಂದ್ ವೇಳೆ ನಾವು ಹೋಗ್ಲಿಲ್ಲ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಒಂದು ಗಲಾಟೆ ಆಗ್ತಿತ್ತು ಅನ್ನೋಂತ ಮಾತನ್ನು ಸಹ ರಾಮಪ್ಪನವರು ಹೇಳಿರುವಂತದ್ದು. ಅಂದ್ರೆ ಈ ಒಂದು ಗಲಾಟೆ ಯಾವ ಉದ್ದೇಶಕ್ಕೋಸ್ಕರ ಆಯ್ತು ಎಂಬುದು ಸಹ ಇದುವರೆಗೂ ಒಂದು ಪ್ರಶ್ನೆ ಆಗಿರುವಂತದ್ದು. ಒಂದ್ ಕಡೆ anand singh ಅವರು ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾರೆ, ಅವರು ಏನು ಚಿಕಿತ್ಸೆ ಪಡೆದ ಗುಣಮುಖರಾದ ನಂತರ ಏನು ಒಂದು ಘಟನೆ ಏನಕ್ಕೆ ನಡೀತು ಎಂಬುದ್ರ ಬಗ್ಗೆ ಅವರು ಒಂದು ಸ್ಪಷ್ಟನೆ ನೀಡಬೇಕಾಗುತ್ತೆ. ಇದ್ರ ಜೊತೆಗೆ ಏನು ಗಣೇಶ್ ಅವರು, ಅಲ್ಲ ಶಾಸಕರಾದಂತ ಗಣೇಶ್ ಅವರಿಗೆ ಅಬ್ಸ್ಕ್ಯಾಂಡ್ ಆಗಿರುವಂತದ್ದು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಯಾವ ಉದ್ದೇಶಕ್ಕೋಸ್ಕರ ಒಂದು ಗಲಾಟೆ ಆಗಿದೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ ಈ ಒಂದು ಗಲಾಟೆ ವಿಕೋಪಕ್ಕಾಗಿ ತಿರುಗಿದ ನಂತರ ಏನು ಉಳಿದಂತಹ ಶಾಸಕರು ಹೋಗಿ ಒಂದು ಗಲಾಟೆಯನ್ನು ಬಿಡಿಸಿರುವಂತದ್ದು. ಒಂದು ವೇಳೆ ಶಾಸಕರು ಹೋಗಿ ಗಲಾಟೆ ಬಿಡಿಸ್ಲಿಲ್ಲ ಅಂದ್ರೆ ಇದರಲ್ಲಿ ವಿಪರೀತವಾದಂತಹ ಒಂದು ಗಲಾಟೆ ವಿಕೋಪಕ್ಕೆ ತಿರುಗಿ ಏನು ಪರಸ್ಪರ ಕೈ ಮಿಲಾಯಿಸುವಂತಹ ಒಂದು ಹಂತನೂ ಸಹ ತಲುಪ್ತಾ ಇತ್ತು.
ಓಕೆ
ಇದೀಗ anand singh ರವರು ಗುಣಮುಖರಾಗಿ ಬಂದ ನಂತರನೇ ಇದಕ್ಕೆ ಏನು ಗಣೇಶ್ ಅವರು ಯಾವ ಉದ್ದೇಶಕ್ಕಾಗಿ ತಮ್ಮ ಮೇಲೆ ಹಲ್ಲೆ ಮಾಡಿರೋ ಅನ್ನೋದು ಗೊತ್ತಾಗಬೇಕಾಗಿದೆ ಈಗ.
ಓಕೆ, ಧನ್ಯವಾದಗಳು ಪ್ರವೀಣ್ ಕುಮಾರ್ ತಮ್ಮೆಲ್ಲ ಮಾಹಿತಿಗಾಗಿ.